ಎಲ್ರಿಗೂ ನಮಸ್ಕಾರ. ಇವತ್ತು ಬಾಕ್ಸು ಯಾವ ಥರ ಕ್ಲೀನ್ ಮಾಡೋದು ನೋಡೋದ. ಮೊದಲು ಟಾಪ್ ಬಾಕ್ಸ್ ತೆಗೆದು ಕೆಳಗಡೆ ಉಲ್ಟಾ ಮಡಗಿ, ಆಮೇಲೆ ಈ ಬ್ರೂಡ್ ಚೇಂಬರ್ ಇದೆಯಲ್ಲ, ಇದನ್ನು ಕ್ಲೀನಾಗಿ ಕ್ರಾಸಾಗಿ ಮಡಗಬೇಕು. ಕೆಳಗಡೆ ಹುಳ ಇರ್ತವೆ, ಹುಷಾರ ಮಡಗಿ. ಆಮೇಲೆ ಈ ಬಾಟಮ್ ಬೋರ್ಡ್ ಇದೆಯಲ್ಲ, ಇದನ್ನು ತಗೊಂಡು ಸ್ವಲ್ಪ ಸೈಡಿಗೆ ಬಂದ್ಬಿಡಿ, ಇಲ್ಲಾಂದರೆ ಹುಳ ಅಲ್ಲೇ ಹಾರಾಡ್ತಾ ಇರ್ತವೆ. ಅಲ್ಲಿ ಮೇಲ್ಗಡೆ ಹುಳ ಇರ್ತವಲ್ಲ, ಅದನ್ನು ಸ್ವಲ್ಪ ಕ್ಲೀನಾಗಿ ಓಡಿಸ್ಕೊಂಡು ಕ್ಲೀನಾಗಿ ಕ್ಲೀನ್ ಮಾಡಬೇಕು. ಚಾಕು ಇದ್ದರೆ ಚಾಕು ಮಾಡಿ, ಇಲ್ಲ ತೆಂಗಿನ ನಾರಿದ್ರೆ ತೆಂಗಿನ ನಾರ ಮಾಡಿ. ನನ್ನ ಚಾಕು ಇರಲಿಲ್ಲ, ಹಾಗಾಗಿ ತೆಂಗಿನ ನಾರಲ್ಲೇ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಮಳೆ ನೀರು ಬಿದ್ದು ಸ್ವಲ್ಪ ನೀರು ಓಡೋ ನೀರು ಹೊಂಟೋಗ್ಬಿಟ್ಟಿತ್ತು, ನನಗೆ ಸ್ವಲ್ಪ ಆ ಥರ ಕಾಣಿಸುತ್ತೆ. ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕು. ಮತ್ತು ಅದೇ ಜಾಗದಲ್ಲಿ ತಗೊಂಡೋಗಿ ಕ್ಲೀನಾಗಿ ತಗೊಂಡೋಗಿಡಬೇಕು. ಬ್ರೂಡ್ ಚೇಂಬರ್ ಇದೆಯಲ್ಲ, ಸೇಮ್ ಅದೇ ಯಾವ ಥರ ಇತ್ತೋ ಅದೇ ಥರ ಕ್ಲೀನಾಗಿ ತಗೊಂಡೋಗಿ ನಿಧಾನ ನಿಧಾನಕ್ಕೆ ಮಾಡಬೇಕು. ಜಾಸ್ತಿ ಇದು ಮಾಡೋಕೆ ಹೋಗ್ಬೇಡಿ, ಅವು ಅಗ್ರೆಸಿವ್ ಆಗಿಬಿಡ್ತವೆ, ಮತ್ತು ಕಚ್ಚೋಕೆ ಸ್ಟಾರ್ಟ್ ಮಾಡ್ತವೆ. ಕಚ್ಚಿದ್ರೆ ಏನು ಅಂತ ತಲೆ ಕೆಡಿಸ್ಕೊಬೇಡಿ, ಏನಾಗಲ್ಲ ಒಂದೆರಡು ಕಚ್ಚಿದ್ರೆ. ಇದು ಸೂಪರ್ ಚೇಂಬರ್ ಅಂತ, ಇದು ತುಪ್ಪ ಕಟ್ಟೋದು. ನೋಡಿ, ಹುಳ ಫಿಲ್ ಆಗಿದೆ ಈಗ. ಅದಕ್ಕೆ ನಾನು ಆ ಸೂಪರ್ ಬಾಕ್ಸ್ ಇಟ್ಟಿದ್ದೀನಿ. ಈಗ ಸೀಸನ್ ಟೈಮು, ತುಪ್ಪದ ಸೀಸನ್ನು, ಹಾಗಾಗಿ ಈ ಸೂಪರ್ ಬಾಕ್ಸ್ ಇಟ್ಟಿದ್ದೀನಿ. ಮೇಲ್ಗಡೆ ಎಲ್ಲ ತುಪ್ಪ ಕಟ್ತವೆ. ತುಪ್ಪ ಕಟ್ಟೋಕ್ಕೆ ಸ್ವಲ್ಪ ಟೈಮ್ ಹಿಡಿತು, ಹಂಗಾಗಿ ನಾನು ಸ್ವಲ್ಪ ಫೀಡಿಂಗ್ ಮಾಡ್ತಿದ್ದೀನಿ. ಫೀಡಿಂಗ್ ಎಲ್ಲ ಬೇರೆ ಸಕ್ಕರೆ ಪಾಕ ಹಾಕ್ತಾರೆ, ನಾನು ಸಕ್ಕರೆ ಪಾಕ ಹಾಕಲ್ಲ. ಸಕ್ಕರೆ ಪಾಕ ಬದಲು ಕಬ್ಬಿನಲ್ಲಿ ಹಾಕ್ತಿದ್ದೀನಿ. ಸಕ್ಕರೆ ಪಾಕ ಸ್ವಲ್ಪ ಕೆಮಿಕಲ್ ಜಾಸ್ತಿ ಅದು, ಹಂಗಾಗಿ ನಾನು ಕಬ್ಬಿನಲ್ಲಿ ಹಾಕ್ತಿದ್ದೀನಿ. ಅದು ಏರಿ ಕಟ್ಟೋಕ್ಕಷ್ಟೇ, ಏನೇನಿಲ್ಲ. ಅದು ಏರಿ ಅಂತಂದರೆ ಗೂಡು ಕಟ್ಟೋಕ್ಕೆ ಮಾತ್ರ ಅದು ಫೀಡಿಂಗ್ ಮಾಡ್ತಿದ್ದೀನಿ ಅಷ್ಟೇ ಸ್ನೇಹಿತರೆ. ನಮಸ್ಕಾರ.